ಇಷ್ಟೇ ಹೇಳಿದ್ರು. ಇನ್ನೊಂದು ವಿಷಯ ಇಲ್ಲಿ ಪ್ರಮುಖವಾದ ಅಂಶ ನಾನು ಈಗ ಅದು ಪ್ರಸ್ತುತ ಅನಿಸುತ್ತೆ ನನಗೆ. ಈ ಸದ್ಯ ನಾಳೆ ಈ ಬಿಹಾರಲ್ಲಿ ಚುನಾವಣೆ ನಡೆದು ಮುಗಿದ ಕೂಡಲೇನ ಈ ಸಂಪುಟ ಪುನರಾರಚನೆ ಆಗುತ್ತೆ, ಖಂಡಿತ ಆಗುತ್ತೆ. ಎಲ್ಲ ಹೈಕಮಾಂಡ್ಲಿಂದನೂ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ನಿರ್ದೇಶನ ಬಂದಿರುತ್ತೆ. ಇಲ್ಲಿನೂ ನಮ್ಮ ರಾಜ್ಯದಲ್ಲಿ ನೋಡ್ತಾ ಇದೀವಲ್ಲ ನಾವೆಲ್ಲ ಮಾಧ್ಯಮಗಳ ಮುಖಾಂತರ. ಅದಕ್ಕೆ ಅದಕ್ಕೆ ಅತ್ಯಂತ ಈ ರೀಸೆಫಲ್ ಅಂದ್ರೆ ಈ ಪುನರಾರಚನೆಯಲ್ಲಿ ನಮ್ಮ ಮಾನ್ಯ ವಿಜಯಾನಂದ ಕಾಶಪ್ಪನವರಿಗೆ ಸಚಿವರಾಗುವ ಅವಕಾಶ ಖಂಡಿತವಾಗ್ಲೂ ಇದೆ. ಎಲ್ಲ ಆಯಾಮಗಳಿಂದ ನಾವು ಬಹಳ ಬಹಳ ಸ್ಟಡಿ ಮಾಡ್ತೀನಿ ನಾನು. ಪೇಪರ್ ಆಯ್ತು, ಬೇರೆ ಬೇರೆ ಫೇಸ್ಬುಕ್ ಮೀಡಿಯಾದ ಮುಖಾಂತರ ಬಹಳ ಅಭ್ಯಾಸ ಮಾಡೋದಾಗಿ ಇಂಥ ನಾಯಕರು, ಯಾಕಂದ್ರೆ ಪಕ್ಷಕ್ಕೂ ಬೇಕಾಗ್ಯಾರ ಅವರು. ಪಕ್ಷ ಸಂದಿಗ್ಧ ಪರಿಸ್ಥಿತಿ ಇದ್ದಾಗ ಅವರಿಂದ ಬಹಳ ಉಪಯೋಗ ಆಗ್ಯದ ಪಕ್ಷಕ್ಕೆ. ವಿಶೇಷವಾಗಿ ಉತ್ತರ ಕರ್ನಾಟಕ, ಈ ಈ ಕಿತ್ತೂರು ಕರ್ನಾಟಕ ಅಂತ ಏನಂತೀವಿ ನಾವು, ಅವು ಅವರು ಜಾಥಾ ಮಾಡಿ ಸಾಕಷ್ಟು ಮತಗಳಿಕೆಯಲ್ಲಿ ಅವರ ಕಾಂಟ್ರಿಬ್ಯೂಷನ್ ಇದೆ. ಅದು ಅಲ್ಲದೆ ಜಾತ್ಯತೀತ ನಾಯಕರಂತ ಒಂದು ಹಣೆಪಟ್ಟಿ ಬೇರೆ ಐತೆ ಅವ್ರು. ಅವ್ರಿಗಿದ್ದಾಗ ಅವ್ರ ಧೈರ್ಯ ಎಷ್ಟು ಅದ. ಈಗ ಸಾಕಷ್ಟು ನಡೀತಾ ಇದ್ದಾವಲ್ಲ, ಧರ್ಮದ ಧರ್ಮದ ಮೇಲೆ ಚರ್ಚೆ ನಡೀತಾ ಇದೆ. ಸಾಕಷ್ಟು ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳಿಂದ ಎಷ್ಟೋ ಒಂದು ವಿವಾದಾತ್ಮಕ ಚರ್ಚೆಗಳು ನಡೀತಾ ಇದೆ. ಆದ್ರೆ ಅವರು ಬೋಲ್ಡ್ ಆಗಿ ತಮ್ಮ ಒಂದು ಸ್ಟ್ಯಾಂಡ್ ಏನೈತಿ, ತಮ್ಮ ನಿಲುವು, ಖಚಿತ ನಿಲುವನ್ನು ವ್ಯಕ್ತಪಡಿಸೋದ್ರಲ್ಲಿ ಎತ್ತಿನ ಕೈ ಅವರು ನಿಸ್ಸಂದೇಹವಾಗಿ. ಅದಕ್ಕೆ ನನ್ನ ಒಂದು ಮನವಿ, ನಾವು ತೀರ್ಮಾನ ಮಾಡಿದ್ದೀವಿ ನಮ್ಮದೇ ಸಮಾಜ ವತಿಯಿಂದ, ಚಲವಾದಿ ಸಮಾಜ ವತಿಯಿಂದ ನಾವು ಒಂದು ನಿಯೋಗ ತಗೊಂಡೋಗಿ ಮಾನ್ಯ ಖರ್ಗೆ ಸಾಹೇಬರಿಗೂ ರಾಹುಲ್ ಗಾಂಧಿ ಅವರಿಗೂ ಭೇಟಿ ಆಗದಾಗುತ್ತೆ ಗೊತ್ತಿಲ್ಲ, ಯಾವುದೇ ಮೂಲದಿಂದ ಆದ್ರೂ ಖರ್ಗೆ ಸಾಹೇಬರ ಹತ್ರ ಹೋಗಿ ನಾವು ಸುಮ್ಮನೆ ಹೋಗಿ ಎಲ್ಲರಿಗೂ ಹೇಳಾರಲ್ಲ ನಾವು ಅವ್ರು ಮಾಡಿದಂಥ ಕಾರ್ಯಗಳನ್ನ ಅವ್ರು ಏನ್ ಮಾಡ್ಯಾರ, ಈಗ ಇಲ್ಲೇನು ಅಭಿವೃದ್ಧಿ ಕಾರ್ಯ ಜನರಲ್ ಆಗಿ ಅಲ್ಲ, ದಲಿತ ಸಮುದಾಯಕ್ಕೆ ನಮ್ಮ ಸಮುದಾಯ ಅಂತ ಹೇಳ್ಕೋಬೇಕಲ್ಲ ಅಲ್ಲಿ ಅವ್ರಿಗೆ. ಅಂದ್ರೆ ಅವರು ದಲಿತ ಸಮುದಾಯದ ನಾಯಕರಂತ ಅಲ್ಲ ನಾವು ಹೇಳೋದು, ನಮ್ಮ ಸಮುದಾಯದಿಂದ ಒತ್ತಡ ಅವರಿಗೆ. ನಮ್ಮ ಸಮುದಾಯಕ್ಕೆ ಏನ್ ಮಾಡಿದ್ರು, ಇಡೀ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಭವನಗಳು, ಜಗಜೀವನ ರಾಮರ ಭವನಗಳು, ವಾಲ್ಮೀಕಿ ಭವನಗಳು ಮತ್ತು ಇಪ್ಪತ್ನಾಲ್ಕು twenty four point zero one percent ಅಲ್ಲಿ ಏನ್ ಸಿಗ್ತೆ ಸಿಗ್ಬೇಕಾಗತ್ತಂತ ಸೌಲಭ್ಯಗಳನ್ನು ಚಾಚು ತಪ್ಪದೆ ಇವನ ಹಳ್ಳಿಯಲ್ಲಿ ಸಹಿತ ಸಿಮೆಂಟ್ ರೋಡು ಎಲ್ಲ ರೋಡ್ಗಳನ್ನು ಎಲ್ಲ ಓಣಿ ಓಣಿಗಳಲ್ಲಿ ಮಾಡಿದ್ದಾರೆ. ಇದನ್ನ ದಾಖಲೆ ಸಮೇತ ನಾವು ಹೋಗಿ ಅವರಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ಅವರಿಗೆ ನಾವು ಏನ್ ಕೆಲಸ ಮಾಡ್ಯಾರ, ಅವ್ರಿಗೆ ಯಾವ ಕಾರಣಕ್ಕಾಗಿ ಅವ್ರಿಗೆ ಸಚಿವ ಸ್ಥಾನ ಕೊಡ್ಬೇಕನ್ನೋದನ್ನ ಮನವರಿಕೆ ಮಾಡಿಕೊಡ್ತೀವಿ. ಅದಲ್ಲದೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಡಿ ಕೆ ಶಿವಕುಮಾರ್ ಅವರು, ನಾವು ಈವನ್ ಪ್ರಸಂಗ ಬಂದ್ರ ನಮ್ಮ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲ ಅವರು, ವೇಣುಗೋಪಾಲ್ ಅವರು, ಯಾಕಂದ್ರೆ ನಮ್ಗ ಭಾಷೆ ಸಮಸ್ಯೆ ಇಲ್ಲ, ಹಿಂಗಾಗಿ ಅವರು ಸಹಿತ ನಾವು ಭೇಟಿ ಮಾಡಿ ಕನ್ವಿನ್ಸಿಂಗ್ ನಾವು ಕನ್ವಿನ್ಸ್ ಮಾಡೋ ತಾಕತ್ತಿದೆ, ಅದನ್ನು ಸಹಿತ ನಾವು ಮಾಡ್ತೀವಿ. ಅದೇ ರೀತಿಯಾಗಿ ನಾವು ಯಾಕೆ ಹೇಳ್ತೀನಿ ಅಂದ್ರೆ ಅದನ್ನ ಹೇಳ್ಬೇಕಂತ ಹೇಳಿಲ್ಲ, ಉಳಿದ ಸಮುದಾಯದವರು ಸಹಿತ ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರ ಕಡೆಯಿಂದ ಏನೇನು ಸೌಲಭ್ಯ ಸಿಕ್ಕವು ನಿಮ್ ನಿಮ್ಮ ಸಮುದಾಯಕ್ಕೆ, ಅದು ಎಷ್ಟು ಮಟ್ಟಿಗೆ ಕೆಲಸ ಆಗುತ್ತೋ ಬಿಡುತ್ತೆ ಎರಡನೇ ವಿಷಯ. ನೀವು ಯಾರ್ಯಾರ ಸಮಾಜಕ್ಕೆ ಎಷ್ಟೆಷ್ಟು ಕೆಲಸ ಆಗೈತೆ, ನೀವು ಸಹಿತ ಯಾರ್ಯಾರು ಭೇಟಿ ಆಗ್ಬೇಕು, ಎಲ್ಲಿ ಭೇಟಿ ಆದ್ರೆ ಅದರ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೀವು ಅಳೆದುಕೊಂಡು ಅಳೆದು ತೂಗಿ ನೀವು ಸಹಿತ ಒಂದೊಂದು ನಿಯೋಗ ತಗೊಂಡು ಹೋಗಿ ಮಾಡ್ರಿ. ಏನ ತಪ್ಪೇನಿದೆ ಅದರಲ್ಲಿ? ಯಾಕಂದ್ರೆ ಯಾವುದೇ ಕಾರಣಕ್ಕಾಗಿದ್ರು ಅವ್ರು ಈ ಈ ಏನು ಸಚಿವ ಸಂಪುಟ ಏನು ಪುನರಾರಚನೆ ಆಗುತ್ತೆ, ಈ ಇದರಲ್ಲಿ ಅವರಿಗೆ ಅವಕಾಶ ಸಿಗಲೇಬೇಕು, ಅವರು ಶಾಸಕ ಅವರು ಸಚಿವರಾಗಲೇಬೇಕಂತ ಒಂದು ಖಂಡಿತವಾಗಿ ಆಗ್ತಾರೆ. ಅದಕ್ಕೆ ಎಲ್ಲರೂ ದಯಮಾಡಿ ನನ್ನ ಒಂದು ಮನವಿ ಐತೆ, ನಮ್ಮ ಸಮಾಜದಂಗೆ ಎಲ್ಲರೂ ಸಮಾಜದವ್ರು ಒಂದು ವಿಚಾರ ಮಾಡಿ ನಿಮ್ಮ ನಿಮ್ಮ ಸಮಾಜದ ನಿಯೋಗ ತಗೊಂಡು ಹೋಗಕ ಎಲ್ಲರೂ ತಯಾರು ಮಾಡಿಕೊಡ್ರಿ ಅಂತ ಹೇಳ್ತಾ ಅಲ್ಲದೆ.